ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನ್ ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮ್ಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದ್ ಮಾತು ಹೇಳ್ಕೊಂಡು ಹೋಗಿದ್ದ. ಈಗ ಎಲ್ಲ ಹೋದ ಸರ್? ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಕಿ.
ಉಲ್ಲಂಘಿಸಿದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನ್ ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮ್ಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದ್ ಮಾತು ಹೇಳ್ಕೊಂಡು ಹೋಗಿದ್ದ. ಈಗ ಎಲ್ಲ ಹೋದ ಸರ್? ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಕಿ.
ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ನಿಷೇಧಾಜ್ಞೆಯನ್ನು ವಿಧಿಸಿರುತ್ತಾರೆ. ಹಾಗಾಗಿ ಸಾರ್ವಜನಿಕರು ಯಾರು ಒಂದೆಡೆ ಸೇರುವುದು, ಗುಂಪುಗೂಡುವುದು, ಪ್ರತಿಭಟನೆ ಮಾಡುವುದು ಕಾನೂನು ಬಾಹಿರವಾಗಿದೆ. ನಿಷೇಧಾಜ್ಞೆಯನ್ನು ಉಲ್ಲಂಘಿಸಿದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಕರ್ಕೊಂಡು ಹೋಗ್ತೀನಿ ಒಂದ್ಸರಿ.
MLA ಆದಂತಹ ನಮ್ಮ ಸಚಿವರಾದ ಮೀನುಗಾರಿಕೆ ಸಚಿವರಾದಂತಹ ಮಂಕಾಳ್ ವೈದ್ಯನಿಗೆ ಹೇಳೋದು ಮಾತು. ಅವ್ನು ಏನೇ ಹೇಳೋದ, ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನ್ ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮ್ಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದ್ ಮಾತು ಹೇಳ್ಕೊಂಡು ಹೋಗಿದ್ದ. ಈಗ ಎಲ್ಲೋದ ಸರ್? ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಕಿ. ಅವನಿಗೆ ಬಂದ್ಕೊಂಡು ಇಲ್ಲಿ ಎಂತ ನೋಡ್ಕೊಂಡು ಹೋದ, ಅವ್ನು ಹೇಳಿದ ಮಾತು ಉಳ್ಸ್ಕೊಂಡ. ಅವ್ನು ಎಲ್ಲಿ ಬಂದ? ನಮ್ಮ ಈಗ ಮೀನುಗಾರಿಕೆಗೆ ಯಾರು ಪ್ರೊಟೆಕ್ಷನ್ ಕೊಡುದು? ಪೊಲೀಸರಿಗೆ, ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ, ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ, ಮತ್ತೆ DC ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ. ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದ್ದಾರೆ? ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ. ಮೀನುಗಾರರು ಎಲ್ಲಿ ಹೋಗುದು ಸರ್? ಮಂಕಾಳು ಇದೆ ಹೌದು, ಇಲ್ಲಾಂದ್ರೆ ನಮ್ಮನ್ನು ಸಾಯಿಸಿಬಿಡಿ, ನಾವು ಒಂದೇ ಸಲ ಹೋಗ್ತೀವಿ ಸರ್. ಈ ಒಬ್ರು ಆ ಕಡೆ ಒಬ್ರು ಈ ಕಡೆ, ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ದಿಕ್ಕಾಪಾಲ ಆಗುದ್ಕಿಂತ ಎಲ್ಲರಿಗೂ ಒಂದೇ ಸಲ ದಯಾಮರಣವನ್ನ ಕೊಡಿಸಿ, ನಮ್ಗೆ ರಾಷ್ಟ್ರಪತಿಗಳಿಂದ ದಯಾಮರಣವನ್ನ ಕೊಡಿಸಿ. ಅವ್ರು ಹೇಳ್ಕೊಂಡು ಹೋಗುದು. ಮತ್ತೆ ಸರ್ ಎಂತ ಮಾಡಿದ್ರು ಅಂದ್ರೆ, ಅವರು ರಾತ್ರಿ ಬಂದಿದ್ದಾರೆ ಸರ್, ನೈಟ್ ಒಂದು 9:30 ಆಗಿದೆ ಅವ್ರು ಬರುವಾಗ. ಬಂದ್ಕೊಂಡು ಅವ್ರು ಹೇಳ್ತಾ, ಅವ್ರ ಹತ್ರ ಎರಡೇ ಯುದ್ಧ, ಮಹಾಯುದ್ಧ ಅಂದ್ರೆ ಅವ್ರ ಕೈಯಲ್ಲಿರುವಂತ ಎರಡು ಶಸ್ತ್ರ ಅಂದ್ರೆ ಒಂದು 140 140 ಸೆಕ್ಷನ್ ಸರ್, ಮತ್ತೊಂದು 160 ಸರ್. ಇವತ್ತು ಹಾಕಿದ್ದಾರೆ ಬೆಳಿಗ್ಗೆ 163 ಸೆಕ್ಷನ್ ಆಗಿದ್ದಾರೆ ಅವರು. ಸೆಕ್ಷನ್, ಅವ್ರ ಲಾಠಿ, ಅವ್ರ ಹಗ್ಗ ಎಲ್ಲದೂ ಅವ್ರ ಯುದ್ಧ ಸರ್. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್.